ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಭೀಮನ ಮಾತುಗಳನ್ನು ಕೇಳಿ ಯುಧಿಷ್ಠಿರ ನಿಟ್ಟುಸಿರುಗಳನ್ನು ಬಿಟ್ಟ. ಒಂದು ಎರಡು ಕ್ಷಣ ಅವನು ಚಿಂತಿತನಾದ. ಅವನು ತನ್ನಲ್ಲೇ ತಾನು ಅಂದುಕೊಂಡ, ನನಗೆ ಈ ರಾಜ ಧರ್ಮವಾಗಲಿ, ಇತರೆ ಧರ್ಮವಾಗಲಿ, ಅದರ ಕರ್ತವ್ಯಗಳಾಗಲಿ ಅವೆಲ್ಲವನ್ನೂ ನಾನು ಬಲ್ಲೆ. ನಾವು ಮಾಡುವ ಕರ್ತವ್ಯಗಳು, ಧರ್ಮಗಳು ಅದರ ನಡತೆ ಹೇಗಿರಬೇಕೆಂದರೆ ಅದರಿಂದ ಅವನಿಗೆ ಸದಾಕಾಲದಲ್ಲಿಯೂ ಇಹಪರಗಳನ್ನು ಸೇರಿಸಿ ಅಲ್ಲಿ ಅದರ ಫಲ ದೊರೆಯಬೇಕು ಅಥವಾ ಅದರ ಶ್ರೇಷ್ಠತೆಯ ಅರಿವಾಗಬೇಕು, ಹಾಗಿರಬೇಕು. ಈ ಪ್ರಪಂಚದಲ್ಲಿ ಧರ್ಮ ಸೂಕ್ಷ್ಮಗಳನ್ನು ಅರಿತವರು, ಧರ್ಮದ ಒಳ ಹೊರಗನ್ನು ತಿಳಿದವರು ಬಹಳ ಕಡಿಮೆ ಜನ. ಆದರೆ ನನಗೆ ಇದು ಗೊತ್ತಿದೆ. ನಾನು ಇವೆಲ್ಲವನ್ನು ಅರಿತಿದ್ದೂ ಸಹ ನಾನು ಹೇಗೆ ಅಧರ್ಮದ ದಾರಿಯಲ್ಲಿ ಹೋಗಲಿ? ನಾನು ಅಧರ್ಮದ ದಾರಿಯಲ್ಲಿ ಹೋದರೆ ಅದು ಮೇರು ಪರ್ವತವನ್ನೇ ಪುಡಿ ಮಾಡಿದಂತೆ ಆಗುತ್ತದೆ, ಇದು ಸಾಧ್ಯವಿಲ್ಲ ಎಂದುಕೊಂಡ. ನಂತರ ಅವನು ಭೀಮನನ್ನು ಉದ್ದೇಶಿಸಿ ಮಾತನಾಡಿದ. ಭೀಮ, ನನ್ನ ಪ್ರಿಯ ಸಹೋದರ, ನಾನು ನೀನು ಹೇಳಿರುವುದನ್ನೆಲ್ಲ ಕೇಳಿದೆ. ಈಗ ನಾನು ಹೇಳುವುದನ್ನು ಸ್ವಲ್ಪ ಕೇಳು ಭೀಮ. ನೀನು ನಿನ್ನ ಬಾಹುಬಲವನ್ನೇ ನೆಚ್ಚಿಕೊಂಡು ಅಧರ್ಮದ ಮೂಲಕ, ಅಂದರೆ ವಚನ ಭಂಗ ಮಾಡಿ ಆ ದುರ್ಯೋಧನನ ಬಳಿ ಹೋಗಿ ಅವನನ್ನು ಸೋಲಿಸಿ ನಾವು ಮರಳಿ ಆ ರಾಜ್ಯವನ್ನು ಕಸಿದುಕೊಳ್ಳೋಣ ಎಂದು ಹೇಳುತ್ತಿದ್ದೀಯೇ. ಆದರೆ ಯಾರೇ ಆದರೂ ಆತುರದಿಂದ ಅಧರ್ಮದ ಮೂಲಕ ಕಾರ್ಯೋನ್ಮುಕ್ತರಾದರೆ ಅಲ್ಲಿ ಶ್ರೇಯಸ್ಸು ಉಂಟಾಗುವುದಿಲ್ಲ, ಅದು ನೋವಿಗೇ ಕಾರಣವಾಗುತ್ತದೆ. ಅದಕ್ಕೆ ದೈವವೂ ಸಹಕಾರ ಮಾಡುವುದಿಲ್ಲ ಭೀಮ. ನಾವು ಯಾವುದೇ ಕೆಲಸವನ್ನು ಮೊದಲು ಪರಾಮರ್ಶೆ ಮಾಡಬೇಕು, ನಂತರ ಧರ್ಮದ ಹಾದಿಯಲ್ಲೇ ಹೋಗಬೇಕು. ಆಗ ದೈವವೂ ಸಹ ನಮಗೆ ಸಹಕರಿಸುತ್ತದೆ. ನಾವು ಆ ಕೆಲಸದಲ್ಲಿ ಯಶಸ್ಸನ್ನು ಪಡೆಯುತ್ತೇವೆ. ಭೀಮ, ನೀನು ನಮ್ಮ ಬಲಾಬಲಗಳನ್ನೇನಾದರೂ ಅವಲೋಕಿಸಿದ್ದೀಯೇ, ನೋಡಿದ್ದೀಯೇ, ವಿಮರ್ಶೆ ಮಾಡಿದ್ದೀಯೇ? ದುರ್ಯೋಧನ ಮತ್ತು ಅವನ ಸಹೋದರರು ನೂರು ಜನರಿದ್ದಾರೆ. ಅವರೂ ಸಹ ಯುದ್ಧ ವಿದ್ಯೆಯಲ್ಲಿ ನಿಪುಣರಿದ್ದಾರೆ. ನಾವು ನಮ್ಮ ರಾಜಸೂಯ ಯಾಗದ ಸಮಯದಲ್ಲಿ ಬಹಳಷ್ಟು ರಾಜರುಗಳನ್ನು ಯುದ್ಧದಲ್ಲಿ ಪರಾಭವಗೊಳಿಸಿದ್ದೇವೆ, ಯುದ್ಧದಲ್ಲಿ ಗಾಯಗೊಳಿಸಿದ್ದೇವೆ, ಯುದ್ಧದಲ್ಲಿ ಅವರನ್ನು ಅವಮರ್ಯಾದೆ ಮಾಡಿದಂತೆ ಆಗಿದೆ. ಈಗ ಆ ರಾಜರುಗಳೆಲ್ಲ ದುರ್ಯೋಧನನ ಕಡೆ ಇದ್ದಾರೆ ಭೀಮ.
ದುರ್ಯೋಧನನು ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆ ಎಲ್ಲ ರೀತಿಯಲ್ಲಿ. ಹಾಗಾಗಿ ಆ ರಾಜರು ತಮ್ಮ ಬಳಿ ಇರುವ ಧನವಾಗಲಿ ಈ ಸೇನೆಯನ್ನಾಗಲಿ ಅವನಿಗೋಸ್ಕರ ಉಪಯೋಗಿಸಲು ಸಿದ್ಧರಿದ್ದಾರೆ ಭೀಮ. ಜೊತೆಗೆ ಅಲ್ಲಿ ನಮ್ಮ ತಾತ ಭೀಷ್ಮ ಭೀಷ್ಮರು, ಗುರುಗಳಾದ ದ್ರೋಣಾಚಾರ್ಯರು, ಕೃಪಾಚಾರ್ಯರು, ದ್ರೋಣಾಚಾರ್ಯರ ಮಗ ಅಶ್ವತ್ಥಾಮ, ಇವರುಗಳೆಲ್ಲ ದಿವ್ಯಾಸ್ತ್ರಗಳಲ್ಲಿ ನಿಪುಣರಾಗಿದ್ದಾರೆ ಭೀಮ. ಅವರುಗಳು ವಾಯುವ್ಯಾಸ್ತ್ರ, ಐಂದ್ರಾಸ್ತ್ರ, ಬ್ರಹ್ಮಾಸ್ತ್ರ ಇವೆಲ್ಲವನ್ನೂ ಅವರು ಬಲ್ಲವರು. ಅವರುಗಳನ್ನು ಇಂದ್ರನೇ ಬಂದರೂ ಪರಾಜಯಗೊಳಿಸುವುದು ಕಷ್ಟ ಸಾಧ್ಯವಾಗುತ್ತದೆ. ಅವರು ಹಾಗಿದ್ದಾರೆ. ಅವರೂ ಸಹ ಈಗ ಧೃತರಾಷ್ಟ್ರನ ಅಥವಾ ದುರ್ಯೋಧನನ ರಾಜಾಶ್ರಯದಲ್ಲಿ ಇದ್ದಾರೆ. ಅವರು ಅದರಲ್ಲಿ ಕೆಲವರಿಗೆ ತಾವು ನಮ್ಮ ತಾತ ಭೀಷ್ಮರಾಗಲಿ, ನಮ್ಮ ಗುರುಗಳಾದ ಕೃಪಾಚಾರ್ಯರಾಗಲಿ, ದ್ರೋಣಾಚಾರ್ಯರಾಗಲಿ, ಅವರು ಅವರಿಗೆ ನಾವು ಮತ್ತು ಕೌರವರು ಇಬ್ಬರೂ ಒಂದೇ ಒಂದೇ ಭಾವನೆಯಿಂದ ಅವರು ನೋಡುತ್ತಾರೆ. ಆದರೆ ಭೀಮ, ಯುದ್ಧದ ಸಂಭವ ಬಂದರೆ ಅವರು ಯಾರ ಆಶ್ರಯದಲ್ಲಿರುತ್ತಾರೋ ಅವರ ಕಡೆಯಿಂದಲೇ ಅವರು ಯುದ್ಧ ಮಾಡುವುದು ಭೀಮ. ಇನ್ನು ಕರ್ಣನೂ ಸಹ ಅಲ್ಲಿದ್ದಾನೆ. ಆ ಕರ್ಣ ಅವನು ಬಿಲ್ವಿದ್ಯೆಯಲ್ಲಿ ಮಹಾನಿಪುಣ. ಅವ ಅವನೇನು, ಅವನ ಹಸ್ತ ಲಾಘವವೇನು, ಅವನ ದಿವ್ಯಾಸ್ತ್ರಗಳೇನು, ಅವನಿಗೆ ಹುಟ್ಟಿನಿಂದಲೇ ಅಭೇದ್ಯವಾದ ಕವಚ, ಅಂದರೆ ಭೇದಿಸಲು ಸಾಧ್ಯವಿಲ್ಲದ ಕವಚವೇ ಅವನ ಬಳಿ ಇದೆ. ಅದನ್ನು ನೆನೆಸಿಕೊಂಡರೂ ನನಗೆ ರಾತ್ರಿ ನಿದ್ದೆಯೇ ಬರುತ್ತಿಲ್ಲ ಭೀಮ. ಈಗ ನೀನು ಹೇಳುವ ಪ್ರಕಾರ ದುರ್ಯೋಧನನನ್ನು ಸೋಲಿಸಬೇಕು ಎಂದರೆ ನಾವು ಇವರನ್ನೆಲ್ಲ ದಾಟಿಕೊಂಡು ಹೋಗಬೇಕು ಭೀಮ ಎಂದು ಧರ್ಮರಾಯ ನುಡಿದ. ಧರ್ ಇದ ಇದನ್ನು ಕೇಳಿದ ಮೇಲೆ ಭೀಮನಿಗೆ ಒಂದು ಎಚ್ಚರಿಕೆಯ ಗಂಟೆ ಬಾರಿಸಿದಂತೆ ಆಯಿತೋ ಏನೋ, ಅವನು ಒಂದು ಎರಡು ಮೂರು ಕ್ಷಣಗಳು ಸುಮ್ಮನಾದ. ಅದೇ ಸಮಯಕ್ಕೆ ವ್ಯಾಸ ಮಹರ್ಷಿಗಳು ಆಗಮಿಸಿದರು. ವ್ಯಾಸ ಮಹರ್ಷಿಗಳಿಗೆ ಅವರಿಗೆ ಆದರ ಸತ್ಕಾರಗಳಾದವು. ಅವರು ಮಾತನಾಡುತ್ತಾ ಯುಧಿಷ್ಠಿರನಿಗೆ ಹೇಳಿದರು, ಯುಧಿಷ್ಠಿರ ವತ್ಸ, ನೀನು ಈ ದುಶ್ ದುರ್ಯೋಧನ, ದುಶ್ಯಾಸನ, ಭೀಷ್ಮ, ದ್ರೋಣ, ಅಶ್ವತ್ಥಾಮ, ಕರ್ಣ ಇವರೆಲ್ಲರ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸುತ್ತಿದ್ದೆ. ಇದು ನನಗೆ ದಿವ್ಯ ದೃಷ್ಟಿಯಿಂದ ಗೊತ್ತಾಯಿತು. ನಿನ್ನ ಈ ಆತಂಕವನ್ನು ನಿವಾರಿಸುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದಿದ್ದೇನೆ.
ಯುಧಿಷ್ಠಿರ, ನಾನು ನಿನಗೆ ಒಂದು ವಿದ್ಯೆಯನ್ನು ಹೇಳಿಕೊಡುತ್ತೇನೆ, ಅದರ ಹೆಸರು ಪ್ರತಿಸ್ಮೃತಿ ವಿದ್ಯೆ ಎಂದು. ಆ ಪ್ರತಿಸ್ಮೃತಿ ವಿದ್ಯೆಯನ್ನು ನೀನು ನಂತರ ಅರ್ಜುನನಿಗೆ ಹೇಳಿಕೊಡು. ನೀ ಅರ್ಜುನ ಹಿಂದೆ ನರ ಮತ್ತು ನಾರಾಯಣ ಎಂದು ಖ್ಯಾತರಾದ ಋಷಿಗಳಿದ್ದರು. ಆ ನರನೇ ಈಗ ಅರ್ಜುನನಾಗಿ ಜನಿಸಿದ್ದಾನೆ. ಅವನಿಗೂ ಈ ಸನ್ಯಾಸಿಗಳ ಸಾಮರ್ಥ್ಯವೂ ಇದೆ. ನಾನು ಆ ವಿದ್ಯೆಯ ಮೂಲಕ ಅರ್ಜುನ ಈ ರುದ್ರ, ಇಂದ್ರ, ವರುಣ, ಕುಬೇರ ಇವರುಗಳನ್ನೆಲ್ಲ ತಪಸ್ಸಿನಿಂದ ಒಲಿಸಿಕೊಂಡು ಶಸ್ತ್ರಾಸ್ತ್ರಗಳನ್ನು, ದಿವ್ಯಾಸ್ತ್ರಗಳನ್ನು ಪಡೆದುಕೊಳ್ಳಬಹುದು. ಅದರಿಂದ ನಿಮಗೆ ಅನುಕೂಲವಾಗುತ್ತದೆ ಯುಧಿಷ್ಠಿರ ಎಂದು ನುಡಿದ. ನಂತರ ಅವನಿಗೆ ಏಕಾಂತದಲ್ಲಿ ಆ ಪ್ರತಿಸ್ಮೃತಿ ವಿದ್ಯೆಯನ್ನು ಉಪದೇಶ ಮಾಡಿದ. ಯುಧಿಷ್ಠಿರ ಅದನ್ನು ಚೆನ್ನಾಗಿ ಮನನ ಮಾಡಿಕೊಂಡ. ವ್ಯಾಸರು ಹೊರ ಹೊರಡುವ ಮುಂಚೆ ಒಂದು ಮಾತನ್ನು ಹೇಳಿದರು. ಯುಧಿಷ್ಠಿರ, ಒಂದೇ ಜಾಗದಲ್ಲಿ ಕಾಡಿನಲ್ಲಿ ಇರುವುದು ಒಳ್ಳೆಯದಲ್ಲ. ಅದು ನೀವು ಮತ್ತು ಈ ವಿಪ್ರರುಗಳು ಎಲ್ಲರೂ ಇಲ್ಲಿಯೇ ಇದ್ದೀರಿ. ಇದರಿಂದ ಇಲ್ಲಿ ಈ ಜಾಗ, ಈ ಅರಣ್ಯದಲ್ಲಿ ವಾಸಿಸುತ್ತಿರುವ ತಪಸ್ವಿಗಳಿಗೂ ಒಂದು ರೀತಿಯ ತೊಂದರೆಯಾಗುತ್ತದೆ. ಅಷ್ಟೇ ಅಲ್ಲ, ಇಲ್ಲಿರುವ ಜಿಂಕೆಗಳಾಗಲಿ, ಮೊಲಗಳಾಗಲಿ, ಇತರೆ ಪ್ರಾಣಿಗಳು ಮತ್ತು ಗಿಡ ಬಳ್ಳಿಗಳಿಗೂ ಸಹ ತೊಂದರೆಯಾಗುತ್ತದೆ. ಆದ್ದರಿಂದ ನೀವು ಜಾಗವನ್ನು ಬದಲಿಸುವುದು ಸೂಕ್ತ ಎಂದು ಹೇಳಿದರು. ನಾವು ಈ ವ್ಯಾಸರ ಮಾತಿನಲ್ಲಿ ಇರುವ ಪರಿಸರ ಪ್ರಜ್ಞೆ ಮಹಾಭಾರತದ ಕಾಲದಲ್ಲಿ, ಅಂದರೆ ಈಗ ಐದು ಸಾವಿರ ವರ್ಷಗಳ ಕೆಳಗೆ ಹೇಗಿತ್ತು ಅನ್ನುವುದನ್ನು ಈಗಲೂ ನೋಡಬಹುದು. ಇಷ್ಟು ಹೇಳಿ ವ್ಯಾಸರು ಅದೃಶ್ಯರಾಗಿ ಹೋದರು. ವ್ಯಾಸರ ಆದೇಶದಂತೆ ಪಾಂಡವರು ಆ ಆ ವಿಪ್ರರೊಂದಿಗೆ ಕಾಮ್ಯಕವನಕ್ಕೆ ಬಂದರು. ಅದು ಸಹ ಸರಸ್ವತಿ ನದಿಯ ತೀರದಲ್ಲೇ ಇತ್ತು. ಆ ವಿಪ್ರರು ಕೂಡ ದೇವತೆಯ ಹಿಂದೆ ಹೇಗೆ ಸನ್ಯಾಸಿಗಳು ಹೋಗುತ್ತಾರೋ ಹಾಗೆ ಯುಧಿಷ್ಠಿರನ ಹಿಂದೆ ವಿಪ್ರರೂ ಕಾಮ್ಯಕ ವನಕ್ಕೆ ಬಂದರು. ಅಲ್ಲಿ ಮತ್ತೆ ಈ ವೇದ ವೇದಾಂಗಗಳ ಪಾರಾಯಣ ಎಲ್ಲವೂ ಆರಂಭವಾಯಿತು. ಸ್ವಲ್ಪ ದಿನಗಳು ಕಳೆದ ನಂತರ ಯುಧಿಷ್ಠಿರ ಅರ್ಜುನನನ್ನು ಕರೆದು ಅವನ ಮೈಯನ್ನು ಪ್ರೀತಿಯಿಂದ ತಡವಿ, ಮೃದು ಭಾಷೆಯಿಂದ ಮುಗುಳ್ನಗುತ್ತಾ ಅರ್ಜುನನಿಗೆ ಹೇಳಿದ, ಅರ್ಜುನ, ಈ ಭೀಷ್ಮ, ದ್ರೋಣಾಚಾರ್ಯರು, ಕೃಪಾಚಾರ್ಯರು, ಅಶ್ವತ್ಥಾಮ ಇವರೆಲ್ಲರ ಬಳಿ ದಿವ್ಯಾಸ್ತ್ರಗಳಿವೆ. ಅವರನ್ನು ಯಾರೇ ಆಗಲಿ ಸೋಲಿಸುವುದು ಯುದ್ಧದ ಸಂದರ್ಭ ಬಂದರೆ ಕಷ್ಟವಾಗುತ್ತದೆ ಅರ್ಜುನ. ಹಾಗಾಗಿ ಈ ದುರ್ಯೋಧನನೂ ಸಹ ಅವರೆಲ್ಲರನ್ನೂ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆ. ಅವರು ರಾಜಾಶ್ರಯದಲ್ಲಿರುವುದರಿಂದ ಯುದ್ಧದ ಕಾಲ ಬಂದರೆ ಅವರು ಖಚಿತವಾಗಿ ಕೌರವರ ಕಡೆಯಿಂದಲೇ ಯುದ್ಧವನ್ನು ಮಾಡುತ್ತಾರೆ. ಆಗ ನೀನೇ ನಮ್ಮನ್ನು ರಕ್ಷಿಸಬೇಕು. ವ್ಯಾಸರು ನನಗೆ ಆ ಪ್ರತಿಸ್ಮೃತಿ ವಿದ್ಯೆಯನ್ನು ಹೇಳಿಕೊಟ್ಟಿದ್ದಾರೆ. ಅದನ್ನು ನಾನು ನಿನಗೆ ಹೇಳುತ್ತೇನೆ. ನೀನು ಅದನ್ನು ಕಲಿತುಕೊಂಡು ಹಿಮಾಲಯಕ್ಕೆ ಹೋಗಿ ಅಲ್ಲಿ ಉಗ್ರ ತಪಸ್ಸನ್ನು ಮಾಡು. ಇಂದ್ರ ರುದ್ರರನ್ನು ಒಲಿಸಿಕೋ ಅರ್ಜುನ. ಇಂದ್ರನಿಂದ ಬಹಳಷ್ಟು ಶಸ್ತ್ರಾಸ್ತ್ರಗಳನ್ನು, ದಿವ್ಯಾಸ್ತ್ರಗಳನ್ನು ನೀನು ಪಡೆದುಕೊಳ್ಳಬಹುದು. ಈ ವೃತಾಸುರನ ಸಂಹಾರದ ಕಾಲದಲ್ಲಿ ಎಲ್ಲ ದೇವತೆಗಳು ತಮ್ಮ ತಮ್ಮಲ್ಲಿದ್ದ ದಿವ್ಯಾಸ್ತ್ರಗಳ ಉಪಯೋಗವನ್ನು ಇಂದ್ರನಿಗೆ ಹೇಳಿದ್ದರು. ಹಾಗಾಗಿ ಇಂದ್ರನಿಗೆ ಎಲ್ಲ ಅಸ್ತ್ರಗಳ ಉಪಯೋಗವೂ ಉಪಸಂಹಾರವೂ ಸಹ ಗೊತ್ತಿದೆ. ಅವನನ್ನು ಒಲಿಸಿಕೊಂಡು ನೀನು ಅಸ್ತ್ರಗಳನ್ನು ಪಡೆದುಕೋ ಎಂದು ಹೇಳಿದ. ಅರ್ಜುನ ಅತ್ಯಂತ ಸಂತೋಷದಿಂದ ಅದಕ್ಕೆ ಸಮ್ಮತಿಸಿದ. ಒಂದು ದಿನ ಅರ್ಜುನ ಇವರೆಲ್ಲರಿಂದ ಬೀಳ್ಕೊಂಡು ಹೊರಟು ನಿಂತ. ಎಲ್ಲರಿಗೂ ಹೃದಯ ತುಂಬಿ ಬಂದಂತೆ ಆಯಿತು. ದ್ರೌಪದಿಯಂತೂ ಕಣ್ಣುಗಳಲ್ಲಿ ಕಂಬನಿಗಳು ಮೂಡಿದ್ದವು. ಅವಳು ಹೇಳಿದಳು, ಓ ಧನಂಜಯ, ನೀನು ಹುಟ್ಟಿದಾಗ ನಿನ್ನ ತಾಯಿ ನಿನ್ನಿಂದ ಏನನ್ನು ನಿರೀಕ್ಷಿಸಿದ್ದಳೋ ಅದೆಲ್ಲವೂ ಸಫಲವಾಗಲಿ. ಓ ಅರ್ಜುನ, ನಿನ್ನ ಗುರಿ ಸಾಧನೆಯಾಗಲಿ. ನಾವು ಮುಂದೆ ಈ ಕ್ಷತ್ರಿಯರಾಗಿ ಹುಟ್ಟುವುದು ಬೇಡ. ಈ ಯುದ್ಧವನ್ನೇ ಮಾಡದ, ಬ್ರಾಹ್ ಅದರ ಬಗ್ಗೆ ಯೋಚನೆಯನ್ನು ಮಾಡದ ಬ್ರಾಹ್ಮಣರಿಗೆ ನನ್ನ ನಮಸ್ಕಾರಗಳು. ಅರ್ಜುನ, ಅಂದು ಸಭಾಭವನದಲ್ಲಿ ದುರ್ಯೋಧನ, ಕರ್ಣ ಇತರರು ಆಡಿದ ಮಾತುಗಳು ಮರ್ಮ ಭೇದಕವಾಗಿ ನನ್ನ ಹೃದಯವನ್ನು ಇಂದಿಗೂ ಘಾಸಿಗೊಳಿಸುತ್ತಾ ಇವೆ. ಆದರೆ ಈಗ ನಿನ್ನ ಅಗಲಿಕೆ ನಮಗೆ ಅದರ ನೂರು ಪಟ್ಟು ಹೆಚ್ಚು ದಾರುಣ ದಾರುಣವಾದದ್ದು. ಅಷ್ಟು ನೋವು ನಮಗೆ ಆಗುತ್ತದೆ. ನೀನು ಹೊರಟ ನಂತರ ನಮಗೆ ಸುಖ ಶಾಂತಿ ಎಲ್ಲಿದೆ ಅರ್ಜುನ?
ನೀನು ಹೊರಟ ಮೇಲೆ ನಿನ್ನ ಸಹೋದರರು ಪ್ರತಿದಿನ ನೀನು ಮಾಡಿದ ಸಾಹಸ ಕಾರ್ಯಗಳನ್ನು ಜ್ಞಾಪಿಸಿಕೊಳ್ಳುತ್ತಲೇ ಇರುತ್ತಾರೆ. ನಮ್ಮ ಸುಖ ದುಃಖ, ಬದುಕು ಸಾವು ನಿನ್ನ ಮೇಲೆ ಅವಲಂಬಿಸಿದೆ ಓ ಧನಂಜಯ. ನಿನ್ನ ಮೇಲೆ ಎಲ್ಲ ದೇವತೆಗಳು ಅನುಗ್ರಹವಿರಲಿ, ಸರ್ವ ದೇವತೆಗಳು ನಿನ್ನನ್ನು ಸಂರಕ್ಷಿಸಿರಲಿ, ನಿನಗೆ ಯಾವ ವಿಘ್ನಗಳು ಬಾರದಿರಲಿ, ನೀನು ಹೋಗುವ ಕಾರ್ಯ ಯಶಸ್ವಿಯಾಗಲಿ ಅರ್ಜುನ ಎಂದು ಕಂಬನಿ ತುಂಬಿಕೊಂಡೇ ಹಾರೈಸಿದನು. ನಂತರ ಅರ್ಜುನ ಭೀಮ ಮತ್ತು ಯುಧಿಷ್ಠಿರನಿಗೆ ನಮಸ್ಕರಿಸಿದ. ನಕುಲ ಸಹದೇವರನ್ನು ತಬ್ಬಿಕೊಂಡ. ಗುರು ಧೌಮ್ಯರಿಗೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದವನ್ನು ಪಡೆದುಕೊಂಡಿದ್ದ. ಅಲ್ಲಿನ ವಿಪ್ರರೆಲ್ಲರೂ ಅವನಿಗೆ ಆಶೀರ್ವದಿಸಿದರು. ಅರ್ಜುನ ಗಾಂಡೀವವನ್ನು ಹಿಡಿದು ಅಕ್ಷಯ ತೋಣಿರಗಳನ್ನು ತೆಗೆದುಕೊಂಡು ಕತ್ತಿ ಕವಚಗಳೊಂದಿಗೆ ಹಿಮಾಲಯಕ್ಕೆ ಹೊರಟು ನಿಂತ. ಹಿಮಾಲಯದಲ್ಲಿ ಅವನಿಗೆ ಇಂದ್ರ ಮತ್ತು ಶಿವ ಸಂಧಿಸಿದರೆ ಅವರಿಂದ ದಿವ್ಯಾಸ್ತ್ರಗಳನ್ನು ಮಹಾಧನುರ್ಧಾರಿ ಅರ್ಜುನ ಪಡೆದುಕೊಂಡನೆ ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.